ನೋಡ್ರಿ ನೀರ್ ಬಿಡು ಕೆಲಸ ಅಂತೀನಿ. ಅಲ್ರಿ, ಮ್ಯಾಲಿನ ಬಸ್ ಸ್ಟ್ಯಾಂಡ್ ಹೋದ್ರ ಶಾರದಾ ಸೈದಾನ ಮಗಳ ಕಾಟ್ರಿ, ಹಂಗ ತಳಗ್ ಬಂದ್ಯಾರ ನಮ್ಮ ಕುಂಬಾರ ಅಪ್ಪಣ್ಣ ಅಪ್ಪಣ್ಣ ಅಪ್ಪನ ಮಗಳ ಬಾಳ ಕಾಟ್ ಹೆಚ್ಚಾಗ್ಬಿಟ್ಟೈತ್ರಿ, ಹೆಚ್ಚಾಗ್ಬಿಟ್ಟೈತಿ. ಏ ನೀರ್ ಬಿಡು ಮಾವ, ನೀರ್ ಬಿಡು ಮಾವ ಅಂತ ಕರಿ. ಏ, ಅಲ್ರಿ, ಸಂಜೆಗೆ ನೀರ್ ಬಿಟ್ರು ಬೈತಾರು, ಮೈ ಮುಂಜಾನೆ ನೀರ್ ಬಿಟ್ರು ಬೈತಾರ್ರಿ. ಈ ಊರಾನ್ ಹೆಣ್ಮಕ್ಳ ಕೈಯಾಗ ಬೇಸ್ಕೊಂಡ್ ಸಾಕ್ ಸಾಕಾಗಿ ಹೋಗೈತ್ರಿ. ಅಲ್ರಿ, ಮ್ಯಾಲಿನ ಓಣಿಗ್ ಹೋದ್ರು ಅಲ್ಲಿ ಬೇಸ್ಕೋದ್ರಿ, ಅಲ್ರಿ, ರಾತ್ರಿ ಹಗಲಿ ನೀರ್ ಬಿಟ್ಟು ಬಿಟ್ಟು ಟಾಕ್ಯದ ನೀರ್ ಖಾಲಿ ಆಗೈತ್ರಿ. ಅಕ್ಕಾರ ಅಂದ್ರು ಕೇಳುವಾರ್ರಿ, ಮಠ ಮಠ ಮಧ್ಯದಾಗ ನೀರ್ ಬಿಡತ್ತಾರ್ರಿ. ಎಲ್ಲಿಂದ ಬಿಡ್ಬೇಕ್ರಿ ನಾವ? ಅಲ್ರಿ, ಇತ್ತಾಗ ಬಂದ್ರ ಇತ್ತಾಗ ಕಾಟ, ಇತ್ತಾಗ ಬಂದ್ರ ಇತ್ತಾಗ ಕಾಟ. ಒಟ್ಟು ನಂದ ಬಾಳೆ ಅನ್ನೋದು ಏನಾಗೈತಿ ಗೊತ್ತೈತೇನ್ರಿ? ಅಡಕೋತ್ನಾಗ ಅಡಿಕ್ ಸಿಕ್ಕಂಗ ಆಗೈತಿ ನೋಡ್ರಿ ಅಪ್ಪ. ಅದಕ್ಕೂ ನಾವು ಒಂದ ಕಡೆ ತೀರ್ಮಾನ ಮಾಡಿಬಿಟ್ಟಿವ್ರಿ, ಕಡೆ ತೀರ್ಮಾನ ಮಾಡಿಬಿಟ್ಟಿವ. ಏನಂದ್ರ ಎಲ್ಲಾರು ಮನಿಗ್ ಒಂದೊಂದ ನಳ ಕುಂದ್ರಿಸ ಹಾಲು ಕುಂದ್ರಿಸತ್ರಿ, ಸಣ್ಣಂಗ ಹನಿ ಹನಿ ತಟ ತಟ ಬೀಳುವಂಗ ಕಡೆ ತೀರ್ಮಾನ ಮಾಡಿಬಿಟ್ಟಿವ್ರಿ, ತೀರ್ಮಾನ ಮಾಡಿಬಿಟ್ಟಿವ.
ನಮ್ಮ ಗೋಡ್ಯಾಗ ಕುಂಡಿಸಿವಿ ನಳ,
ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನ್ನ ಪಾಣಿ, ಗಡಬಡ
ಆಡುಣ ಚಿನ್ನಪಾಣಿ ಹುಡುಗಿ ಹತ್ತನ ಚಿಮಣಿ, ಆಡುಣ ಚಿನ್ನಪಾಣಿ ಹುಡುಗಿ ಹತ್ತನ ಚಿಮಣಿ, ಗಡಬಡ ಮಾಡಿ ಮಾರಲ ಹುಡುಗಿ ಆಡುಣ ಚಿನ್ನಪಾಣಿ, ಗಡಬಡ ಮಾಡಿ ಮಾರಲ ಹುಡುಗಿ ಆಡುಣ ಚಿನ್ನಪಾಣಿ, ಆಡುಣ ಚಿನ್ನಪಾಣಿ ಹುಡುಗಿ ಹತ್ತನ ಚಿಮಣಿ, ಆಡುಣ ಚಿನ್ನಪಾಣಿ ಹುಡುಗಿ ಹತ್ತನ ಚಿಮಣಿ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹಿಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹಿಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಮರಿತಂದ್ರ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರ್ಸೇನ, ಮರಿತಂದ್ರ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡೋಣ ಕರ್ಕೋಗಿ ಕಣ್ಣೀರು ಸುರಿಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲ ನನ್ನ ದೋಸ್ತ.
ಇದ್ದ ನೀರ ಬಚ್ಚಲ ಕಚೇರಿ ನೀರಿಗಂತ ಟಾಕಿಗ ಬಾರ.
ಚಾದ ಬಗಣಿ ಬಲಿ ಬೆಳೆ ಎಟ್ಟ ಹಾಲಿಗೆ ನೀರಿಗೆ ಬಾರ, ನಿಟ್ಟ ಕಲೆಗೆ ಮಂದಮ ಎಡವಿ ತೋರ್ಸಕಂತ ದವಕನಿಗೆ ಬಾರ. ನಿನ್ನ ಪ್ರೀತಿ ಮಾಡಿಯಬೇಕ, ನಿನ್ನ ಮಾರನಿ ತೋರ್ಸಬೇಕ, ಹೊಯ್ಗ ಬಂದರ ಸಾಕ ನಿನ್ನ ಮಾರಿ ನೋಡಬೇಕ, ಬರಲಿ ಕಂದ ನೀ ನನ್ನ ನೋಡ, ಹಿಡಿಕ್ಯಾಗ ನೀ ಹನಿಕಾಕ, ಪಡಸತನ ಬಾಹಯ್ಯಸ ಕೂದಲಾನ ಮಾಡ್ಸಲ ಪೀಸ, ಮನಸ ಕೊಟ್ಟ ಹೋಗ ಕೆಲಸ ನಾನು ಮಾಡುವುದಿಲ್ಲ ಮಿಸ್ಸ, ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಕಲಸ, ಗಿಲಿಗಿಲಿ ತೋರಿ ಜನಮದ ಜೋಡಿಯಾಗ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗ ಬಾ.
ಗುಡಿ ಮೇಲೆ ಗೋಪುರ ಹಳದಂಗ, ನೀ ಬಂದ ಎದಿ ಮೇಲೆ ಕೊನದಂಗ. ಗುಡಿ ಮೇಲೆ ಗೋಪುರ ಹಳದಂಗ, ನೀ ಬಂದ ಎದಿ ಮೇಲೆ ಕೊನದಂಗ. ಪ್ರಣಯಾಗತೈತಿ ನೆನಪಾಗತೈತಿ ಗೊತ್ತಿಲ್ಲ ಊರಿಗೆ ಹೋಗವ ಇನ್ನ ಊರಿಗೆ. ಮಾಡಿದ ನಂಬರ ಸಿಕ್ಕತಿ ಅಗೆ ನಂಬರ, ಮಾಡಿದ ನಂಬರ ಸಿಕ್ಕತಿ ಅಗೆ ನಂಬರ.
ಮಲ್ಲಿಗೆ ಹೋವ ಮೊದಗಾಲ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಬರಗ ಬೆಟ್ಟಾಳ, ಕಾಲನ ಚೈನ ಕುಣಿಸಾಳ, ಬರುನಗತಾಳ ಲಲಲಡೆ ಬಾರಸಾಳ ಕೌಡಸಾಳ ಕಲಿಯ ಕಡಿಸಾಳ.
ಎಲ್ಲಿ ಮಾಡಿ ಮನಿ?
ಹೊಡಿದ್ರು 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 ನನ್ನ ಕುಡುಕಿ ಹೊಡಿತ. ಅಯ್ಯಯ್ಯೋ.
ಓ ಮುರಿತ್ರೋ ನನ್ನ ಪಾಣ ಮುರಿತ್ರೋ ಮುರಿತ.
ಏ ಯಾವಲ್ಲ ನೀನು ಮುಡ್ದಾರ, ಹಳೆ ಊರ್ ಮುಡ್ದಾರ. ರೋಡ್ ಮೇಲೆ ನಿಂತ್ಕೊಂಡ್ ಹಿಂಗ್ ಬಂದಿದ್ದು. ರೋಡ್ ರಿಪೇರ್ ಮಾಡಕ್ ಬಂದಿ ಏನ?
ಯಾಕ ಬಂದ ಕಣ್ಣಿಗೆ ಏನಾರ ಜೋಡ್ ಪರಿ ಬಂದವನ ಜವಾರಿ ಪೋರಿ.
ಎಲ್ಲೋ ಇವನು ಹಾಯ್ ಮಠ ಹಾಯ್ದ ನನಗ ಗುದ್ದು ಮಠ ಗುದ್ದಿ ಮತ್ತೆ ಕಣ್ಣಿಗೆ ಪರಿ ಬಂದ ಅಂತ ಕೇಳಕತ್ತಿಯಲ್ಲ. ಅಲ್ಲ, ಈ ನಮನಿ ರಸ್ತೆದಾಗ ಉದ್ದನ ಕೈಯಾಗ ಹಿಡ್ಕೊಂಡ್ ನಿಂತಿಯಲ್ಲ, ಮತ್ತೆ ಇನ್ನೇನ್ ಅನ್ಬೇಕಂತ ಹಿಡ್ಕೊಂಡಿದ್ದು? ಹಾ,
ನಿಮ್ಮ ಹುಡುಗ್ಯಾರ ಮುಂಗೈಗೆ ಅಡ್ಡು ಕೈ ಮುಂಗೈಗೆ ಎಣ್ಣೆ ಹಚ್ಕೊಂಡ
ಹಚ್ಕೊಂಡ.
ಅಂತವ್ರಿಗೆ ನೀರು ಬಿಡು ಪಾಣ ಪಾಣ.
ಅಯ್ಯೋ, ನೀವು ನೀರ್ ಬಿಡೋರ? ಅಲ್ಲ, ಅವನು ನಾ ಏನ ರೋಡ್ ರಿಪೇರ್ ಮಾಡೋರು ಯಾರ ಇರ್ಬೋದು ಅಂತ ತಿಳ್ಕೊಂಡಿದ್ದೆ ಬಿಡ.
ಜವಾರಿ ಬಾಳೆ ಹಣ್ಣ
ಹಾ
ಹೋಗ್ಬಿಡು.
ಹಾ,
ಊರಾಗ ನೀರ್ ಬಿಡು ಸರ್ದಾರ್ ಅಂದ್ರ ನಾ ಒಬ್ಬ ನೋಡ್ಲೆ ಹುಡುಗಿ.
ಹೌದ್.
ಮಾಡಿರೇನು?
ಯಾಕಂದ್ರ ಈ ಊರಾನ ಹತ್ತು ಸಾವಿರ ಮಂದಿಗೆ ಬುದ್ಧಿ ಕಡಿಮೆ ಐತೆ, ಬುದ್ಧಿ ಕಡಿಮೆ ಐತೆ. ಹೋಳಿ ಹುಣ್ಣಿ ಪಂಚಮಿ ಬಂದ್ರು ಈ ನೀರ್ ಬಿಡು ಇಲ್ಲ.
ಹೌದಾ? ಯಾಕ ನೀನ್ ಯಾಕೆ ಬರೆಯೋದಿಲ್ಲ ಅಂತ?
ಅದು ಹೋಗ್ಲಿ ಬಿಡ, ಎಲ್ಲಿ ಬೇಕಾದಲ್ಲಿ ಎಲ್ ಇ ಡಿ ಬಾಯ್ ಬಲ್ಬ್ ಹಾಕಿನ.
ಹೌದಲ್ಲ? ಬಾ ಬಾ ಬಾ,
Okay, thank you.
ಹೋಗ್ಲಿ ಬಿಡ, ನೀನ್ ನೀರ್ ಬಿಡಾಕತ್ತಿ ಎಷ್ಟು ವರ್ಷ ಆಗಿರ್ಬೋದು ಅಂತ. ಮತ್ತಿನ್ ಯಾವ್ದು?
ಖಾರಾನು ಕೊಡ್ತನ್, ಬೀಸ್ತನ,
ಏ ಏನ ಮಾಡ್ತೀವ ಮುಲ್ಲ, ಹಳೆ ಮುಲ್ಲ, ಏನದ ನನ್ ಮಾಡೋದು?
ನಿಂದು ಮಾತ್ ನೋಡ್ಲಿ ಹುಡುಗಿ. ಏ ಹುಡುಗಿ, ತಪ್ಪು ತಿಳ್ಕೊಕ್ ಹೋಗ್ಬೇಡ, ತಪ್ಪು ತಿಳ್ಕೊಕ್ ಹೋಗ್ಬೇಡ. ನಿಮ್ ಮನಿ ಕೆಲಸ ಮಾಡ್ತಾನ ಅಂದೆ.
ಹಾ?
Congratulation.
ನೋಡಿ ನೋಡು.
ಅಲ್ಲ, ಅದಕ್ಕ ಒಂಬತ್ತು ತಿಂಗಳಾಯ್ತು. ಅವನು ನಮ್ಮ ಊರಿನ ಪೈಪ್ನಾಗಿಂದ ಸಿಕ್ಕೊಂದು ನೀರು ಅವಷ್ಟ ಕಡ್ಯಾಕ ಹೊರಗ ಬರುವಲ್ಲಾಗ್ಯಾವ.
ಇಲ್ಲ ಹುಡುಗಿ,
ಅವಷ್ಟು ನೀರ್ ಫುಲ್ ಬಿಡ್ತಿ ಅನ್ನಂಗೈತ.
ಸಿಕ್ಕಾಪಟ್ಟಿ
ಬಿಡ, ನೀನ್ ಏನ್ ಮಾತಾಡ್ತೀಯ? ಅವನವನು ಬುಡಕ್ ಬಾಯಿ ತೆಗ್ ತೆಗ್ದು ಕುಂತಾವ ಅವನವನು ಕೊಡಗಳೆಲ್ಲ. ಇವು ಹೇಳಾಕತ್ತಾನ ನೀರ್ ನೀನು ಬಿಡ್ಲಾರ್ದ ಬಿಡ್ತೀನಿ ಅಂತ. ಏ ಅವನವನ ನಿನ್ನ ನಳ ಜಂಗ್ ಹತ್ತಿ ಹಿಡಿದು ಸತ್ಯನಾಶ ಆಗಿ ಹೋಗೈತಿ, ನೀ ಎಲ್ಲಿ ನೀರ್ ಬಿಡ್ತೀನಿ ಅಂತ.
ಬಡ್ಕೋ ಬಡ್ಕೋ ಮಾಡಿ ಕಸಿದ ಊರ್ ಮಂದಿ ಕಲ್ಲಿ ಬೇಸಾಕಸ್ತೀಯ ನೀ.
ಹಾ ಮತ್ತ
ಕರೆಂಟ್ ಬಂದ ಮೇಲೆ ದೊಡ್ಡ ತುಂಬಿ ಹಚ್ಕೊಡ್ತಾನ ತಡ್ಕೋ.
ಹಾ ಹೌದನ? ಹಂಗಾದ್ರ ತುಂಬಸ ನೋಡೋಣಂತ. ಅಲ್ಲಿ ತುಂಬ್ತೀನಿ ತುಂಬಿಸ್ತೀನಿ ತುಂಬಿಸ್ತೀನಿ ಅಂತೀಯಲ್ಲ, ಎಲ್ಲಿ ತುಂಬಿಸ್ತಿಲ್ಲ? ನಿನ್ನ ನಳಕ ಜಂಗ್ ಹತ್ತಿ ಹೋಗೈತಿ ಅಂತ ಹೇಳಕತ್ತೀನಲ್ಲ, ನೀ ಹೆಂಗ್ ತುಂಬ್ತಿ?
ಇಲ್ಲ ತನ್ಬೇಡ ನನ್ನ ಬಂಗಾರಿ.
ಹಾ ಕರೆಂಟ್ ಬಂದ ಮೇಲೆ ತುಂಬಿಸಿ ಹಚ್ಕೊಡ್ತಿ. ಹಾಗಾದ್ರ ನಂದೊಂದು ಪುಲ್ಲಿ ಕೊಡ ಐತಿ, ಅದನ್ನ ತುಂಬಿಸಬೇಕು ನೋಡು, ತುಂಬಿಸ್ ಕಳ್ಸಬೇಕು.
ದೊಡ್ಡಕ್ಕೆ ಏನ್ ಅಂದ್ರೆ ಹಿಂದಿತ್ತಂದ್ರ
ಹಾ
ಯಾರು ಲವರ್ ಇಲ್ಲನ್ರಿ? ಲಗ್ನ ಆಗೈತೇನ್ರಿ?
ಲವ್ವಿನ ವಿಷಯ ಕೊಟ್ಟ ಹೋಗ್ಬೇಡ, ಲವ್ ಮಾಡಂಗಿಲ್ಲ ನಾವ್ ಯಾವ.
ಆಪರೇಷನ್ ಆಗೈತೇನ್ರಿ?
ನೋಡ್ ಬಂಗಾರಿ,
ಸಿಜರಿಂಗ್ ಆಗೈತಿ. ಹಾ ಹೇಳ್ ಸಿಂಗಾರಿ.
ಪಂಚಾಯತಿ ಹೋಗಿ ಬಟನ್ ಬರ್ತಾ ಬಡಿದ್ನಂದ್ರ ಖಾಲಿ ಇದ್ದ ಪೈಪ್ನ್ಯಾಗ ಫುಲ್ಲ ಬದಕಿನ ಒಮ್ಮೆ ಒಗಿಬಾರ್ದು, ಒಗಿತಿ ಅಂದ್ರ ಸೋರ್ತೈತಿ ನೋಡ್ ಹುಡುಗಿ, ಸೋರ್ತೈತೆ.
ಬಡಜಂದ್ರ ಸೋರ್ಲಾರ್ದ ಏನ್ ಮಾಡ್ತೈತಿ? ತುಂಬಿಸ್ ಕಳ್ಸಾಕ ಬೇಕ. ತುಂಬಿಸ್ಲಿಲ್ಲ ಅಂದ್ರ ನೀನು ತುಂಬಿಸ್ ಕಳಿಸ್ತಾರ ಊರನ್ ಜನ ಇಲ್ಲ.
ಹೊಡಿ ಒಂದು.
ತುಂಬಿಸ್ಕೊಳ್ಳಾರ್ದ ಏನ್ ಮಾಡ್ತೀಯ ಜೋಕ್ ಮಾರ್ರ ಅನ್ನೆ.
ಆಗ ಒಬ್ರು ನನ್ನ ಹೆಸರು ಎತ್ತಿ ಸರಿಯಾಗಿ ಜೋಕುಮಾರ ಅಂತ ಕರೆದಿಲ್ಲ.
ಹೌದಲ್ಲ?
ಸರ ನೀನು ಈ ಊರಿಗೆ ಹೊಸಬಳಾಗಿ ಬಂದಿ.
ಹಾ, ಬಂದಾಗ ಒಂದ್ ಮಳೆನಾಗೈತಿ, ಏನ್
ಹಾ, ಇದೊಂದ್ ಸರ ನಾನು ಅಡ್ಜಸ್ಟ್ ಮಾಡ್ಕೋತನ.
ಹಾ,
ಕರೆಂಟ್ ಬಂದ ಮ್ಯಾಲ ತಟ್ಲ ತುಮ್ಸೆ ಹಚ್ಕೊಡ್ತನ, ತಡ್ಕೋ.
ಹೆಂಗಂದ್ರ ಅಲ್ಲಿ ತನ ಮತ್ತೆ ಗಿಚ್ಚ ಗಿಲ್ಗಿಲಿ ಹೋಗದ ಬಿಡಲ್ಲ.
ಬೇಡ ಬೇಡ ಹೋಲ.
ಹೊಡಿಯಲ್ಲ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳಿತೆ, ಈ ಸೈದನ ಹೆಂಗ ಮರೆತಿರುತ್ತೆ, ಈ ಜೀವನ ಹೆಂಗ ಕಳಿತೆ.
ಏನಂತ?
ಮೇಡಮ್ ಮಾರ
ಹೇಳ್ರ ಸರ್.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಏ ಐತಿ, ಫುಲ್ ತಿಂಡಿ ಐತಿ. ಹಾ, ಕಳೆದ್ ಬಂದ ನೀ ತೋರ್ಸ್ ಬಾ, ಆಮೇಲೆ ನಾ ಕಳಿತೀನಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತು ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಳಿತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ, ನನ್ನ ಮರೆತು ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕೆ ತರ ಕಲ್ಲ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸ ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕೆ ತರ ಕಲ್ಲ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸ ಕೊರಗಿ ಅಳತೈತಿ. ಹಂಗಿನ ಬಂಧನದೊಳಗ ಏಕವಾ ನನ್ನ ಸಂಗಾತಿ, ಹಂಗಿನ ಬಂಧನದೊಳಗ ತಿರುಗಿ ಏಕವಾ ನನ್ನ ಸಂಗಾತಿ. ಹೇಳ ಕೇಳ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋಡಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದು, ನನ್ನ ಮರೆತೋಡಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದು. ಲಲ ಲಾಲ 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 ಲಾಲ.
ಎಲ್ಲಿ ಹೋತ್ರಿ ನನ್ನ ಹಾಳಾದ ಮಗಳು ಅಂತೀನಿ. ಯಾಕೆ ಬಾಳ ಬಾಳ ಮಾತಾಡಕತ್ತೀರಿ? ನನ್ನ ಮಗಳು ನೀವು ಲಗ್ನ ಆಗ್ಬೇಕಂತ ಮಾಡಿರಿ ನಾ ಮತ್ತ ಮದುವೆ ಆಗೈತೋ ಇಲ್ಲೋ ಅಂತ ಕೇಳಾಕತ್ತೀರಿ. ಆಸ್ತಿ ಎಷ್ಟೈತಿ, ನೌಕರಿ ಎಷ್ಟೈತಿ, ಅತ್ತಿ ಮಾವ ಸತ್ತಾರೋ ಮತ್ ಗೊಟಕಂದಾರೋ ನೋಡ್ರಿ ಮಾಸ್ತರ. ನಾನು ನನ್ನ ಮಗಳ ಮದುವೆ ಮಾಡ್ ಮಾಡಿ ಕೊಡ್ಬೇಕಾದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದ್ರು ಚಿಲ್ಲರೆ ಕೊಡಾಕ ಅಲ್ರಿ. ನನ್ನ ಮಗಳು ನೀರ್ ತುಂಬಿಕೊಂಡು ಹೋಗುವ ಅಂತ ಕಳಿಸಿದ್ರ ಹೋಗೇ ಬಿಟ್ಟವ ಅಲ್ರಿ. ನನ್ನ ಮಗಳ ಕಾಲಾಗ ಸಾಕ್ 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 ಬೇಕಾಗಿ ಹೋಗಿಬಿಟ್ಟತ್ ನೋಡ್ರಿ. ನಾನು ಬುತ್ತಿ ಉಚ್ಕೊಂಡ ಊಟ ವಾಟಕ್ ವಾಟಕ್ ಆ ಯಾರು ಇಡಾಕ್ ಹೋಗಿಲ್ಲ ನಮಗ ನೀ ನಮ್ಮ ಸ್ಟೇಜ್ನಾಗ.
ನಮಸ್ಕಾರ.
ಏ, ನಮಸ್ಕಾರ ಅಲ್ಲಿ ಮಾಡು, ಮ್ಯಾಲ ಮಾಡು, ನನಗೇನ್ ಮಾಡ್ತಿ? ನಾ ಏನ್ ದೇವ್ರ ನಮ್ಗನ?
ಅಲ್ರಿ ಮಾವ, ಓಡಿಸ್ಕೊಂಡು ಸುದ್ದಿ ಆಗಿತ್ತಲ್ರಿ. ಅದಕ್ಕಾಗಿ ನಮ್ಮ ಮಾವ ಎಲ್ಲಿ ಹೋಗ್ಯಾನ ಅಂತ ನಮಸ್ಕಾರ ಮಾಡೀನ್ರಿ. ಅಲ್ರಿ ಕಾರ್ಬಾರಿ ಅವ್ರ, ಅಪ್ಪನ ಲೈಟ ಹೋದ್ರಿ, ಅದಕ್ಕಾಗಿ ನಿಮ್ಮ ಮಗಳು ನಿಂತ್ರಿ ಕಾರ್ಬಾರಿ ಅವ್ರ.
ಅವ್ವ ಮಗಳ, ಈ ಮಗ ಏನದಾನಲ್ಲ ಬಾಳ್ ಸುಮಾರು ಅದಾನವ, ಬಾಳ್ ಸುಮಾರು ಅದಾನ.
ಯಪ್ಪ,
ಯಾಕಂದ್ರ ಕೊಡ ತುಂಬಿಸಿ ಕಳಿಸ್ತೀನಿ ಅಂತೇಳಿ ಮತ್ತೇನಾರ ಮಾಡಿ ಕಳಿಸಿದ ಅಂದ್ರ ಅವ ಬಾಯಿಲಿ ನಾ ಹೇಳೋದಿಲ್ಲ. ಅವ ಮ್ಯಾಲೊಂದ್ ಗಿಡ ನೋಡ್ತೀನಿ, ಅವ ಚಲೋ ಹಾಲಿದ್ದದ ತಳಗ ಕಡ್ಲಿ ಗಿಡ ಒಂದ್ ನೋಡ್ತಾನ. ಕಡ್ಲಿ ಗಿಡ ಗಂಭೀರ ಇತ್ತಂದ್ರ ಅದಕ್ಕೆ ಮಿಂಚುನ್ಕಿ ಹಚ್ಚಿ ಮ್ಯಾಲೊಂದ್ ಹಗ್ಗ ಹಾಕಿ ಗೊಡ್ಡಕ್ಕಂತ ಸತ್ತು ಹೋಗಿಬಿಡ್ತಾನ. ಬಾ, ಇದು ಮಾತ್ರ ಗ್ಯಾರಂಟಿ ಬಾ, ಇದು ಮಾತ್ರ ಗ್ಯಾರಂಟಿ.
ಒಂದು ನೂರು ಸರ ಸಾಯಪ್ಪ ನೀ. ನೋ ಡೇ don't worry. ಯಪ್ಪ ತಂದೆ, ಅಲ್ಲ ಮೊದಲು ನಾನು ಎದಕ್ಕೆ ಬಂದೀನಿ ಹೇಳ? ನೀರು ತುಂಬ್ಕೊಳಕ್ ಬಂದೀನಿ. ಅಲ್ಲಪ್ಪ, ನಾ ನೀರು ತುಂಬ್ಕೊಂಡು ಹೋದ್ರ ನಳದ ಬುಡಕ್ಕೆ ಕಡ ಇಟ್ನಾ, ಇಟ್ಟ ತಕ್ಷಣ ಲೈಟ್ ಹೋದ್ಬಿಟ್ಟು ಅದು ಬಂದ ಮೇಲೆ ತುಂಬ್ಕೊಂಡ್ ಬಂದ್ರೆ ಆಯ್ತಂತ ಇಲ್ಲಿ ನಿಂತೀನಿ ನೋಡಪ್ಪ.
ದೌಡ್ ಬಾರೋ ನಿನ್ನ ಅವನ ಮಗಳ, ದೌಡ್ ಬಾ.
ಹಾ ಬರ್ತೀನಿ ಬರ್ತೀನಿ.
ಯಾಕಂದ್ರ ನಂದು ಒಂದ್ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೀನಿ.
ಹ್ಮ್ ಹ್ಮ್
ಯಾಕಂದ್ರ ನಾನು ಅಲ್ಲಿ ಹೋಗಿ ಬಂದ ಮ್ಯಾಲ ನಮ್ಮ ಸಾಹುಕಾರ ಮನೆಗೆ ಹೋಗ್ಬೇಕು. ಈ ಮಗನ ಮಂಗ್ಯಾನ ಮಗನ ಜೋಡಿ ಬೆಳೆ ಹಿಡಿಯವನ ಜೋಡಿ ಬೆಣ್ಣ ಹತ್ತಿದೆ ಅಂದ್ರ ಮಗನ ನೀನು ಅಲ್ಲಿ ಮಗಳವ, ನೀನು ಬೆಳೆ ಹಿಡಿಯಾಕ ಹೋಗೋದಾಕೈತಿ.
ಇಲ್ಲಪ್ಪ, ಹೆಂಗಂತೀಯಾ?
ಹಾ
ಏ ಇಲ್ಲಪ್ಪ, ಹಂಗೇನಿಲ್ಲ. ಅಲ್ಲಪ್ಪ, ನಾನಾರ ಏನ್ ಮಾಡ್ಲಿ, ನೀರು ಹೋಗಿದ್ದಲ್ಲ ಕರೆಂಟ್ ಹೋಗಿ, ಏನು ಬಂದ ಮೇಲೆ ತಗೊಂಡ್ ಬರ್ಬೇಕಂತ ನಿಂತೀನಪ್ಪ.
ಸಂಗೆ
ಏನ ಬಾರಗೆಟ್ಟಿರಿ?
ಹಾ ಇಲ್ಲಪ್ಪ, ಹಂಗೇನಿಲ್ಲ.
ಯವ್ವ ದೌಡ್ ಬಾರವ ಸಂಗವ್ವ, ಈ ಮಂಗ್ಯಾನ ಮಗನ ಮುಸುಡಿನ ನೋಡ್ಕೋತ ನಿಂದ್ರ ಬಾಲ ಬರ್ಲಿವಾ ಹಂಗ್ರ.
ಟಾಟಾ
ಟಾಟಾ.
ಸಂಗೆ ನಿಮ್ಮ ಅಪ್ಪ ಅಂತ್ರಿ ಹೆಳು ಹೊಗಳಿದಂಗ ಹೊಗಳಿ ಹೋದ.
ಹೋದಲ್ಲ.
ಇದ ಹುರುಪಿನ್ಯಾಗ ಒಂದು ಒಗಿಲ ರೀ ಕಾಡ ಹೋಗಿ ಹೋಗಿ ಹೋಲೆ.
ಹೆಂಗಂತೀಯ? ಈಗ ಮೊದ್ಲ ಸೊರಕತ್ತೈತ್ಲ ವರ್ಷ ಅಂದ್ರ ಒಂದ್ಸಲ
ಏನ ಸೋರ್ದ ಯಾವಾಗ ನಿಂದ್ರದ ಅದ, ನಾವು ಕಟ್ಟಿ ಅಂದ್ ಗಟ್ಟಿ ಹಂಗ ರೆಡಿ ಮಾಡಿ ಇಡ್ತೀವಿ ಅಂದ್ರು ಅದು ಬಿಡುದಿಲ್ಲ. ಸೋರು ಸೋರ್ದದ ಹೊಡೆದ ಬಿಡು ಹೋಲೆ,
ಬಿಡುದು. ಹೆಂಗಂತೀಯ? ಏ ಕಂಟಿನ್ಯೂ ಸೋರ್ಲ, ಅವನು ಹೊಡೆದ ಬಿಡುದ.
ಬಡಿ ಬಡಿ ಹೋಲ್ ಬಡಿ.
ಹೊಡೆ ಗೆಚ್ಚಿಗಿಲ್ಗಿಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎಲ್ಲಿ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರುತ್ತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಗಿ ಲಬ್ಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇಲ್ಲಿ ತುಂಬ ನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರುತ್ತ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡೆದದು ಸಣ್ಣಗೆ ಲವಸೋರು ಮನಸ ಕದ್ದಾಳ ಈ ಕೋರಿ ಹೆಜ್ಜೆ ಇಟ್ಟುಕೊಂಡ ಹೆಜ್ಜೆ ಎಡೆದ ನೆಲ ಅನುವಂಗ ಸೋಸಾರಿ. ಬಡಿವರ ಮಾಡತಳ ಬರ್ಜೇರು ಗುಣದಾಗ ಅಪ್ಪಟ್ಟ ಬಂಗಾರರಿ ಬಂಗಾರ ಬರ ನನ್ನ ಸಿಂಗಾರ ತೇನ ಕಡಿಮೆ ಇಲ್ಲದಂಗ ತಳತಳರಿ. ಗಪ್ಪ ನೋಡಿರ ಇಲ್ಲಗಟ್ಟ ನೋಡಿರ ಮುಟ್ಟಡವಲ್ದ ಅಗಪತಿ ಬಂಗಾರ ಹಂಗ ಮಾಡಲಿ. ನಿಲಗಟ್ಟ ನೋಡಿರ ಮುಟ್ಟಡವಲ್ದ ಅಗಪತಿ ಬಂಗಾರ ಹಂಗ ಮಾಡಲಿ, ಅಗಪತಿ ಬಂಗಾರ ಹಂಗ ಮಾಡಲಿ. ಮಾರಿ ಮ್ಯಾಲ ಚಂದ್ರಕಳು ನಡುವಂಗ ಆಗತತಿ ಹೊಳೆ ಹೋಳಿ ಗದ್ದಲದಾಗ ಕರಕೊಂಡ ತಿರುಗಿ ಬಳ ಬಳ ಹೊಳಿತಳಿ ಕಣಿ.
ಬಂದರ ಬಿಸಬೇಕು ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕಣ್ಣ ಕರಿಕವಳಿ, ಮಾಡಲಗ ಏಕಿ ಮಲನ ದಾಳಿ. ನಗಲ್ಲ ನೋಡಿರ ಇಲ್ಲಗಲ್ಲ ನೋಡಿರ ಬೆಲ್ಲ ಕೊಡುವ ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ಇಲ್ಲಗಲ್ಲ ನೋಡಿರ ಬೆಲ್ಲ ಕೊಡುವ ಅಗತಕ್ಕೆ ಬಂಗಾರ ಹಂಗ ಮಾಡಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದಲ, ಎಲ್ಲಿ ಚಂದ ನರತವ ಕೂದಲ. ಲಾ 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 ಲಾ.